ಹಲೋ, ನಮಸ್ತೆ ಗೆಳೆಯರೇ. ಈ ಬ್ಯಾಟ್ರಿ ಬಗ್ಗೆ ಹೇಳಬೇಕಂದ್ರೆ, ಸುಮಾರು ನೀವು ಹೊರಗಡೆ ಹೋಗುವಾಗ ಮತ್ತು ರೈತರು ಹೊಲಕ್ಕೂ ಹೋಗುವಾಗ ಮತ್ತು ಔಟ್ಸೈಡ್ ಹೊರಗೆ ಹೋಗುವಾಗ ಈ ಬ್ಯಾಟ್ರಿಯನ್ನು ಬೇಕು. ಬ್ಯಾಟ್ರಿಯನ್ನು ಚಿಕ್ಕವಾಗಿ ದೂರದ ಕಾರಣ ನೀವು ಕಿಸ್ತಲ್ಲೂ ಇಟ್ಕೋಬೋದು, ಜೇಬಿನಲ್ಲಿ ಇಟ್ಕೋಬೋದು ಮತ್ತು ಗಾಡಿ ಬ್ಯಾಗ್ನಲ್ಲಿ ಇಟ್ಕೋಬೋದು. ಮತ್ತು ಬ್ಯಾಟ್ರಿಯನ್ನು ನೀರು ಹುಡುಕುವಾಗ ರೈತರು ನೀರು ಹುಡುಕಬೇಕು ಮತ್ತು ಸಣ್ಣ ಸಣ್ಣ ಮಕ್ಕಳು ಸಂಡಸ್ಕೋಲಿ ಮತ್ತು ಎದಕ್ರೆ ಒಳಗೆ ಹೊರಗೆ ಆಟ ಆಡೋಕೆ ಹೋಗಲಿ, ಒಂದು ಬ್ಯಾಟ್ರಿ ಇದ್ದ ಕಾರಣಕ್ಕಾಗಿ ಒಳ್ಳೆ ಬೆಳಕು ಬೀಳುತ್ತದೆ. ಬೆಳಕು ಬಿದ್ದ ತಕ್ಷಣ ಚೆನ್ನಾಗಿ ಕಾಣುತ್ತೆ ನಮಗೆ. ಚಿಕ್ಕ ಚಿಕ್ಕ ಮೊಬೈಲೆಲ್ಲ ಬ್ಯಾಟ್ರಿ ಎಲ್ಲ ಸಣ್ಣ ಬೀಳುತ್ತದೆ, ದೊಡ್ಡ ಬೀಳುತ್ತದೆ. ಇವತ್ತು ನಮ್ಮ ಅಂಗಡಿಯಲ್ಲಿ 110 ರೂಪಾಯಿಯಲ್ಲಿ ನಾನು ಒಂದು ಬ್ಯಾಟ್ರಿ ತೊಗೊಂಡಿನಿ. ಅದು ಬ್ಯಾಟ್ರಿ ಹಿಂಗಿದೆ ನೋಡಿ, ಕೇವಲ ಚಿಕ್ಕದೇ ಇದೆ. ಸುಮಾರು 3 ಗಂಟೆ ಚಾರ್ಜಿಂಗ್ ಮಾಡಿದ್ರೆ 6-7 ಗಂಟೆ ಲೈಟು ಆನ್ ಆಗಿರ್ತದೆ. ನೀವು ಕೂಡ ತೊಗೋಬೋದು. ಆದರೆ ನಿಮ್ಮ ಅಕ್ಕಪಕ್ಕದ ದುಕಾನದಲ್ಲಿ ಕೂಡ ಸಿಗುತ್ತೆ, ನಿಮ್ಮ ಹೊರ ಬೇರೆ ಕಡೆಯೂ ಸಿಗುತ್ತದೆ, ಇಲ್ಲ ಆನ್ಲೈನ್ ತರಿಸ್ಕೋಬೋದು. ಇದು ನೋಡಿ ಹೆಂಗಿದೆ, ಇದು ಬಿಚ್ಚಿ ನೋಡ್ತೀನಿ, ತೋರಿಸ್ತಿದ್ದೇನೆ ನೋಡಿ ಸ್ನೇಹಿತರೆ. ಎಷ್ಟು ಚಿಕ್ಕಿದೆ ಲೈಟ್, ಎಷ್ಟು ಪವರ್ ಬರುತ್ತೆ ನೋಡಿ. ಸುಮಾರು ಇದು ಒಂದು ಅರ್ಧ ಕಿಲೋಮೀಟ್ರ್ ಹೋಗುತ್ತೆ ಲೈಟು, ಕೇವಲ 110 ರೂಪಾಯಿಯಲ್ಲಿ. ಚಾರ್ಜಿಂಗ್ ಹಚ್ಚೋದು ಹೇಳ್ಕೊಡ್ತಿದ್ದೇನೆ. ಇದು ಹಿಂಗೆ ಮಾಡಿ ಹಿಂಗೆ ಒತ್ತಿದ್ರೆ ಇದು ಹೊರಗಡೆ ಬಂದಿರ್ತದೆ. ಇದು ಹೊರಗಡೆ ಬಂದ ತಕ್ಷಣ ಈ ಥರ ಬೋರ್ಡ್ ಇರ್ತದೆ. ಬೋರ್ಡಿಗೆ ಹಿಂಗೆ ಹಾಕ್ಬಿಟ್ರೆ ಆನ್ ಆಗೈತು, ಲೈಟ್ ಬೀಳುತ್ತೆ. ಬಟನ್ ಹಾಕಿದ ತಕ್ಷಣ ರೆಡ್ ಲೈಟ್ ಬೀಳುತ್ತೆ ಇಲ್ಲಿ ಸೈಡಿಗೆ. ಇದು ಸುಮಾರು ಒಂದು 3 ಗಂಟೆ ಚಾರ್ಜಿಂಗ್ ಹಾಕಿಬಿಟ್ರೆ ಸಾಕು. ಸುಮಾರು ನಿಮಗೆ ಒಂದು 3 ಗಂಟೆ ಚಾರ್ಜಿಂಗ್ ಹಚ್ಚಿಬಿಟ್ರೆ ಒಂದು 6 ಗಂಟೆ 7 ಗಂಟೆ ತನಕ ನೀವು ಹೊಡಿಬೋದು. ರಾತ್ರಿ ನೀವು ಎಲ್ಲಿಗೂ ಹೊಲಕ್ಕೆ ನೀರು ಹೊಡಕ್ಕೆ ಹೋಗಲಿ, ಮಕ್ಕಳು ಸಣ್ಣ ಆಟ ಆಡೋಕ್ಕೆ ಹೋಗಲಿ, ನಿಮಗೆ ಎಲ್ಲಿಗೂ ಹೋದರೂ ಕೂಡ 6-7 ಗಂಟೆ ಆರಾಮಾಗಿ ಬರುತ್ತೆ. ಸುಮಾರು ಅದು 1 ವರ್ಷ ಗ್ಯಾರಂಟಿ ಇರ್ತದೆ. ಇದರ 110 ರೂಪಾಯಿಯಲ್ಲಿ 1 ವರ್ಷ ಗ್ಯಾರಂಟಿ ಇರುತ್ತದೆ. ಈ ಥರ ನಾವು ಕಿಸ್ತಾಗ ಇಟ್ಕೋಬೋದು. ಕಿಸ್ತಾಗ ಇಟ್ಕೊಂಡು ಆರಾಮಾಗಿ ನಡ್ಕೋತ ಹೋಗ್ಬೋದು. ಮಕ್ಕಳು ಹೊರಗಡೆ ಹೋಗುವಾಗ, ಎಲ್ಲರೇ ಒಂದು ಟಾಯ್ಲೆಟ್ ಹೋಗುವಾಗ ಮತ್ತು ಹಿರಿಯರಿಗೆ, ಮನೆಯಲ್ಲಿ ಹಿರಿಯರು ಇರ್ತಾರೆ, ಅವರು ಕೂಡ ಅಲ್ಲಿ ಮೊಬೈಲ್ ಇರೋದಿಲ್ಲ. ಒಂದು ಬ್ಯಾಟ್ರಿ ಕೊಟ್ಟರೆ ಒಳ್ಳೆಯದು. ಅವ್ರಿಗೂ ಒಂದು ನೈಟು ಔಟ್ಸೈಡ್ ಹೋಗಲಿಕ್ಕೆ ಮತ್ತು ಟಾಯ್ಲೆಟ್ ರೂಮಿಗೆ ಹೋಗಲಿಕ್ಕೆ, ಇಲ್ಲ ಹೊರಗಡೆ ಹೋಗಲಿಕ್ಕೆ ಮತ್ತು ಅವರು ಬಾತ್ರೂಮ್ ಹೋಗಲಿಕ್ಕೆ ಒಳ್ಳೆಯದು ಒಂದು ಬ್ಯಾಟ್ರಿ ಆಗುತ್ತೆ. ಅದಕ್ಕೆ ಒಂದು ಬ್ಯಾಟ್ರಿ ಇಸ್ಕೊಡಿ ಅವ್ರಿಗೂ. ಒಂದು ಲೈಟ್ ಎಷ್ಟು ಚಂದಕ್ಕೆ ಬೀಳ್ತದೆ. ಸುಮಾರು ಒಂದು ಅರ್ಧ ಕಿಲೋಮೀಟ್ರ್ ಹೋಗುತ್ತೆ. ಒಳ್ಳೆ ಒಂದು ಜಾಗವನ್ನು ಕಾಣಿಸ್ತದೆ. ಒಂದು ನೆಲದಲ್ಲಿ ಏನೇ ಬಿದ್ದರೂ ಕೂಡ ಕಾಣಿಸ್ತದೆ. ನೀವು ಚೆನ್ನಾಗಿ ನೀವು ನಡೆಯಕ್ಕೆ ಹೋಗೋ ನಗಡ ಹೋಗೋ ಟೈಮಿಗೆ ಒಂದು ಏನರ ಬಿದ್ದಿರ್ತದೆ, ಅದ್ರಲ್ಲಿ ಹಾವು ಬೀಳಲಿ, ಚೇಳು ಬೀಳಲಿ, ಏನೋ ಬಿದ್ದ ಕಾರಣ ತಕ್ಷಣ ನೀವು ಒಂದು ಬ್ಯಾಟ್ರಿ ಹಾಕಿದ ತಕ್ಷಣ ಅದು ಕಾಣುತ್ತದೆ. ಅದು ತಕ್ಷಣ ಒಂದು ಬ್ಯಾಟ್ರಿ ಇದ್ದ ಕಾರಣಕ್ಕೆ ನಿಮಗೆ ಒಳ್ಳೆಯದಾಗ್ತದೆ. ಕೇವಲ 110 ರೂಪಾಯಿಯಲ್ಲಿ ನಿಮ್ಮ ಬ್ಯಾಟ್ರಿ 1 ವರ್ಷ ಗ್ಯಾರಂಟಿ ಜೊತೆಗೆ ಬರುತ್ತದೆ. ನೀವು ಹತ್ತಿರದ ದುಕಾನದಲ್ಲಿ ತೊಗೋಬೋದು ಮತ್ತು ನಿಮ್ಮ ರಾಜ್ಯಗಳ ಎಲ್ಲೂ ತೊಗೋಬೋದು. ಕೇವಲ 110 ರೂಪಾಯಿಯಲ್ಲಿ 1 ವರ್ಷದ ಗ್ಯಾರಂಟಿ ಹೊತ್ತಿಗೆ ನಿಮ್ಮ ಬ್ಯಾಟ್ರಿ ಕೊಡಲಾಗುವುದು.